Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೇಪು ಗ್ರಾಮದ ಬಡೆಕೋಡಿ ಎಂಬಲ್ಲಿ ವಾಸವಿರುವ ದಿವಂಗತ ಬಾಬು ಪೂಜಾರಿ ಮತ್ತು ದಿವಂಗತ ಕಮಲಾ ದಂಪತಿಗಳ ಪುತ್ರನಾಗಿರುವ ತಾವು ಸುಮಾರು 20 ವರ್ಷಗಳಿಂದ ಜೇನು ಪೆಟ್ಟಿಗೆ ಹಾಗೂ ಅದರ ಪರಿಕರ ತಯಾರಿಕೆಯಲ್ಲಿ ಸಿದ್ಧಹಸ್ತರು. ಮನೆಯಲ್ಲಿಯೇ ಪ್ರಾಪ್ತಿ ಎಂಟರ್ಪ್ರೈಸಸ್ ಎಂಬ ಜೇನು ಪೆಟ್ಟಿಗೆ ತಯಾರಿಕಾ ಘಟಕವನ್ನ ಸ್ಥಾಪಿಸಿ ಜೇನು ಉದ್ಯಮದಲ್ಲಿ ಸೈ ಎನಿಸಿಕೊಂಡಿರುತ್ತೀರಿ. 2019ರಲ್ಲಿ ರಾಜ್ಯ ತೋಟಗಾರಿಕಾ ಇಲಾಖೆಯ ಅನುಮೋದನೆಯ ಅಧಿಕೃತ ಜೇನುಪೆಟ್ಟಿಗೆ ತಯಾರಿಸುವ ಉತ್ಪಾದಕರಲ್ಲಿ ಒಬ್ಬರೆನಿಸಿಕೊಂಡಿದ್ದೀರಿ. ತಮ್ಮ ಘಟಕದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಕಾರ್ಮಿಕರಿಗೆ ಉದ್ಯೋಗ, ವರ್ಷಕ್ಕೆ ಸುಮಾರು 500ಕ್ಕೂ ಅಧಿಕ ಆಸಕ್ತರಿಗೆ ಉಚಿತ ತರಬೇತಿ ನೀಡಿ ಜೇನು ಉದ್ಯಮ ಅಭಿವೃದ್ಧಿಗೆ ಸೇವೆ ಮತ್ತು ಸಹಕಾರ ನೀಡಿದವರು ನೀವು. ವಿಜಯ ಕರ್ನಾಟಕದ ಮೂರನೇ ಆವೃತ್ತಿಯ ವಿಕೆ ಸೂಪರ್ ಸ್ಟಾರ್ ರೈತ 2020, ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ 2020-21ನೇ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ಇದರ 21ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಜೇನು ಕೃಷಿ ಕ್ಷೇತ್ರದಲ್ಲಿ ಸಲ್ಲಿಸಿದ ಅನುಪಮ ಸೇವೆಯನ್ನ ಗುರುತಿಸಿ ಸನ್ಮಾನ ಪುರಸ್ಕಾರಕ್ಕೂ ಕೂಡ ಪಾತ್ರರಾಗಿರುತ್ತೀರಿ. ರಾಜ್ಯ ಮಟ್ಟದ ಬೃಹತ್ ಕೃಷಿ ಮೇಳ ಕೃಷಿ ಸಿರಿ 2022-23ರಲ್ಲಿ ಮುಲ್ಕಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸನ್ಮಾನ, ಮಾನಿಲ ಕಾಮಜಲು ಫ್ರೆಂಡ್ಸ್ ಕ್ಲಬ್ ಇಲ್ಲಿ ತನ್ನ ಸಾಧನೆಗೆ ಸನ್ಮಾನ, ತುಳುನಾಡ ಫೈಟರ್ಸ್ ಮತ್ತು ದುರ್ಗಾ ಫ್ರೆಂಡ್ಸ್ ಕೇಪು ಇಲ್ಲಿಯ ಸನ್ಮಾನಕ್ಕೆ ಕೂಡ ಭಾಜನರಾಗಿರುತ್ತೀರಿ. ಇದಲ್ಲದೆ ಪುತ್ತೂರ್ದ ಪಿಲಿರಂಗ್ ಸೀಸನ್ನಲ್ಲಿ ಸನ್ಮಾನ, ನ್ಯಾಷನಲ್ ಬಿಬೋರ್ಡ್ ದೆಹಲಿ ಮತ್ತು ಅನನ್ಯ ಕೃಷಿ ಉತ್ಪಾದಕರ ಸಂಘ ಬೆಳ್ತಂಗಡಿ 2023-24ರಲ್ಲಿ ಮಹಿಳಾ ಮಂಡಲ ವಿಟ್ಲ, 2023-24ರಲ್ಲಿ ಬ್ರಹ್ಮಶ್ರೀ ಬಿಲ್ಲವ ಸಂಘ ವಿಟ್ಲ, ಕನಿಯೂರು ಚಾಮುಂಡೇಶ್ವರಿ ಕ್ಷೇತ್ರ, ಎಂಬಿ ಫ್ಲಾಟ್ಸ್ ಸಂಸ್ಥೆ ಬೆಂಗಳೂರಿನಲ್ಲಿ ಕುಕ್ಕಾಜೆ ಕಾಳಿಕಾಂಬ ಆಂಜನೇಯ ಕ್ಷೇತ್ರದಲ್ಲಿ ಸನ್ಮಾನ ಪಡೆದಿದ್ದೀರಿ. ದುರ್ಗಮಿತ್ರ ಯುವಕ ಮಂಡಲ ಮೈರ, ಉಳ್ಳಾಲ್ತಿ ಸೇವಾ ಟ್ರಸ್ಟ್ ಕೇಪು, ಆಸರೆ ಫ್ರೆಂಡ್ಸ್ ಪುಂಚಮೆ ಪೊಳಲಿ, ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ಪುತ್ತೂರು ಇಲ್ಲಿ ಓರ್ವ ಪ್ರಗತಿಪರ ಹಾಗೂ ಆದರ್ಶ ಜೇನು ಕೃಷಿಕರಾಗಿ ಪುರಸ್ಕರಿಸಲಾಯಿತು. ಮಹಿಳಾ ಮಂಡಲ ಮತ್ತು ಕಾರ್ಮೆಲ್ ಕಾಲೇಜ್ ಮೊಡಂಕಾಪು ಮತ್ತು ವಿವೇಕಾನಂದ ಕಾಲೇಜು ಪುತ್ತೂರು ವಿದ್ಯಾರ್ಥಿಗಳಿಗೆ ಉಚಿತವಾದ ತರಬೇತಿಗಳನ್ನು ನೀಡಿ ಜಿಕೆವಿಕೆ ಬೆಂಗಳೂರು ವಿದ್ಯಾರ್ಥಿಗಳಿಗೂ ಕೂಡ ತಮ್ಮ ಸಂಸ್ಥೆಯಿಂದ ತರಬೇತಿಯನ್ನ ನೀಡಿದ್ದೀರಿ. ಪಿಕೆವಿವೈ ಕುಂದಾಪುರ ಆತ್ಮ ಯೋಜನೆಯಡಿಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಾಗೂ ಬೇರೆ ಬೇರೆ ಜಿಲ್ಲೆಯ ಸಂಘ ಸಂಸ್ಥೆಗಳಿಗೆ ಉಚಿತ ತರಬೇತಿಯನ್ನ ನೀವು ನೀಡಿರ್ತೀರಿ.
ಇದಲ್ಲದೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿಯೂ ತಮ್ಮನ್ನ ತಾವು ತೊಡಗಿಸಿಕೊಂಡು ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದೀರಿ. ಹಲವಾರು ವರ್ಷಗಳಿಂದ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಅಪಾರವಾದ ಸೇವೆಯನ್ನ ಸಲ್ಲಿಸಿರುತ್ತೀರಿ. ಈ ಎಲ್ಲ ಗೌರವಾದರಗಳನ್ನು ಪಡೆದಿರುವುದು ನಮಗೆ ಹೆಮ್ಮೆಯೆನಿಸುತ್ತಿದೆ. ಶ್ರೀಯುತರು ಧರ್ಮಪತ್ನಿ ಹರಿಣಾಕ್ಷಿ ಮತ್ತು ಇಬ್ಬರು ಮಕ್ಕಳೊಂದಿಗಿನ ತಮ್ಮ ಸುಖ ದಾಂಪತ್ಯ ಜೀವನವು ಸದಾಕಾಲ ಸುಖಮಯವಾಗಿರಲಿ. ಹಲವಾರು ಪುರಸ್ಕಾರ ಪಡೆದಿರುವ ನಿಮ್ಮನ್ನ ಇದೀಗ ಗೌರವಿಸುತ್ತಿರುವುದು ನಮಗೂ ಕೂಡ ಹೆಮ್ಮೆಯ ಸಂಗತಿ. ನಿಮ್ಮ ಸಾಧನೆಯ ಶಿಖರ ಇನ್ನಷ್ಟು ಎತ್ತರಕ್ಕೆ ಏರಲಿ ಎನ್ನುವುದೇ ನಮ್ಮೆಲ್ಲರ ಪ್ರೀತಿಯ ಹಾರೈಕೆ.